ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನೋಡಿ, ಇದು ಚಿತ್ರದುರ್ಗ ಸರ್ಕಲ್ನಲ್ಲಿರೋ ಒಂದು ನಮ್ಮ ಕನ್ನಡದ ಹೋಟೆಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಕನ್ನಡದ ಅ ಆ ಇ ಈ ನೋಡಿದ್ರೆ ನಂಗೆ ತುಂಬ ಖುಷಿ ಆಯಿತು. ಪ್ರಸಾದಂ ಹೋಟೆಲ್ ಅಂತ ತುಂಬ ಕ್ಲೀನಾಗಿ, ಸ್ವಚ್ಛತೆಯಾಗಿ, ಶುದ್ಧವಾಗಿದೆ. ಇದು ಸರ್ವಿಸ್ ಹಾಲು, ಸೆಲ್ಫ್ ಸರ್ವಿಸು. ನಾವೇ ತಗೊಳ್ಳೋದು, ನಾವೇ ಟೀ ಅಲ್ಲಿ ಟೋಕನ್ ತೊಗೊಂಡು ಏನು ಬೇಕೋ ತೊಗೊಂಡು ಟಿಫನ್ ಬಂದಿದ್ವಿ. ಟಿಫನ್ ಆಯಿತು. ಮೇಲ್ಗಡೆ ಸರ್ವಿಸ್ ಇದೆ ಅಂತ ಹೇಳಿದ್ರು. ಸೊ ಟಿಫನ್ ತಾನೇ ಅಂದ್ಬಿಟ್ಟು ನಾವು ಬೆಳಗಡೆ ಬೆಳಗಿನ ಜಾವ ಉಪಹಾರನ ಇಲ್ಲೇ ಮಾಡಿ ಹೋದ್ವಿ. ಹೋಟೆಲ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಹೈಜೆನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಮೂರು ಪೂರಿ ತಿಂದಾಯ್ತು, ವಿಂಧ್ಯ ಮಸಾಲೆ ದೋಸೆ.
ನಮ್ಮ ಮಂಗಾರಿ ಮಸಾಲೆ ದೋಸೆ ತಿಂತಾ ಇದ್ದಾಳೆ.
ಪ್ರಸಾದಂ ಹೋಟೆಲ್ ಬಂದ್ವಿ, ಊಟ ಮಾಡಲ್ಲಿ ಟಿಫನ್ಗೆ ಬಂದಿದ್ವಿ. ಚಿತ್ರದುರ್ಗ ಟ್ರಿಪ್ ಆಯಿತು. ಇವಾಗ ನಮ್ಮ ಮನೆ ದೇವ್ರಿಗೆ ಹೊರಟಿದ್ದೀವಿ. ಸೊ ನಮ್ಮ ಮನೆ ದೇವರು ಬಂದು ಹೊಸದುರ್ಗ ಹತ್ರ ಗವಿರಂಗನಾಥಪುರ ಗವಿರಂಗನಾಥ ಸ್ವಾಮಿಗೆ. ಸೊ ಈ ಈ ಈ ಹೋಟೆಲಲ್ಲಿ ತುಂಬ ಚೆನ್ನಾಗಿತ್ತು ಟಿಫನ್ನು. ಆದರೆ ಗೀ ರೈಸ್ ತೊಗೋಬೇಡಿ, ತುಂಬ ಶುಂಠಿ ಹಾಕಿದ್ದಾರೆ, ಚೆನ್ನಾಗಿಲ್ಲ. ಆಮೇಲೆ ಪೂರಿ ಮಸಾಲೆ ದೋಸೆ ಚೆನ್ನಾಗಿದೆ.
ಅಂದರೆ ಈ ಹೋಟೆಲಲ್ಲಿ ನೀರು ಕೂಡ ತುಂಬ ಶುದ್ಧವಾಗಿತ್ತು. ಮತ್ತು ಕೈ ತೊಳೆಯೋದು ಮತ್ತು ನೀರು ಕುಡಿಯೋಕ್ಕೂ ಮತ್ತು ತುಂಬ ಶುದ್ಧವಾಗಿಟ್ಟಿದ್ದಾರೆ.
ಇದೆಲ್ಲ ಸರ್ವಿಸು ಇಲ್ಲ, ನಾವೇ ಸೆಲ್ಫ್ ಸರ್ವಿಸು.
ಮತ್ತು ಅವಾಗ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೋತಾ ಇರ್ತಾರೆ.
ಮೇಲ್ಗಡೆ ಸರ್ವಿಸ್ ಹಾಲ್ ಅದು, ಓಕೆನಾ? ಇದು ಪ್ರಸಾದಂ ಹೋಟೆಲ್, ಚಿತ್ರದುರ್ಗ ಸರ್ಕಲಲ್ಲಿರೋದು.
ಮತ್ತು ಮಸಾಲೆ ದೋಸೆ ಮತ್ತು ನಾನು ತೊಗೊಂಡಿದ್ದು ಪೂರಿ ಬಿಂದ್ಯಾ ಮಸಾಲೆ ದೋಸೆ ತುಂಬ ಚೆನ್ನಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. Thank you.